ಇಲ್ಲಿ ಟೂ ವೀಲರಲ್ಲಿ ಹೋಗುವಾಗ, ಅದೇ ರೀತಿ ಟೂ ವೀಲರ್ ಬ್ಯಾಕ್ ಸೈಡಲ್ಲಿ ಯಾರನ್ನು ಫ್ಯಾಮಿಲಿಯನ್ನು ಕೂತ್ಕೊಳ್ಳಿ ಹೋಗುವಾಗ ಜೀವ ಕೈಯಲ್ಲಿ ಹಿಡಿದು ಹೋಗುವಂಥ ಪರಿಸ್ಥಿತಿ ಬರ್ತಾ ಇದೆ. ರಾಜಕೀಯ ನೇತಾರರು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಅದೇ ರೀತಿ ಪೊಲೀಸ್ನವರು ಅವರು ನೋಡ್ತಾರೆ, ಏನು ಮಾಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಈಗ ನೋಡಿ, ಇವತ್ತು ಒಂದು ಅಮಾಯಕ ಒಂದು ಜೀವ ಬಲಿಯಾಗಿದೆ. ಈ ಒಂದು ರೋಡ್ನ ಎಷ್ಟೋ ಸಲ ಎಲ್ಲರ ಗಮನಕ್ಕೆ ತಂದಿದ್ದಾರೆ, ಈ ರೋಡ್ ಈ ರೀತಿ ಇದೆ, ಯಾರು ಇದಕ್ಕೆ ಒಂದು ಸ್ಪಂದನೆ ಕೊಡದೆ ತುಂಬ ಅಪಾಯದ ಪರಿಸ್ಥಿತಿಯಲ್ಲಿದೆ. ಇನ್ನೂ ದೊಡ್ಡ ಒಂದು ಅನಾಹುತ ಆಗುವ ಮುಂದೆ ಎಲ್ಲರೂ ಇದನ್ನು ನೋಡಿ ಈ ಒಂದು ರೋಡನ್ನು ಸರಿಪಡಿಸಬೇಕಾಗಿ ಎಲ್ಲರ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ. ಈ ರೋಡಲ್ಲಿ ಎಲ್ಲ ನಾಗರಿಕರು ಓಡಾಡ್ತಾ ಇದ್ದಾರೆ. ಅದೇ ರೀತಿ ರಾಜಕೀಯ ಅವರಿಗೆ ಬೇಕಾದಂತಹ ಎಲ್ಲ ಜನರು, ನಮ್ಮ ಸ್ಪೀಕರ್ಗೆ ಬೇಕಾದಂತಹ ಎಲ್ಲ ಜನರು ಇರುವುದು ನಮ್ಮ ಉಳ್ಳಾಲ ಪರಿಸರದಲ್ಲಿ. ಅವರ ಕಣ್ಣಿಗೆ ಕಂಡು ಅವರವರಿಗೆ ಹೇಳಿರ್ಬೋದು, ಹೇಳದಿರಲಿಕ್ಕೆ ಸಾಧ್ಯವೇ ಇಲ್ಲ. ಇಂಥ ಸಮಯದಲ್ಲಿ ಅದಕ್ಕೆ ಸ್ಪಂದನೆ ಕೊಡದಂತಹ ಈ ರಾಜಕೀಯ ನೇತಾರರನ್ನು ನಾವು ನಂಬಿ ಯಾವ ಪ್ರಯೋಜನ ಇದೆ? ರಾತ್ರಿ ಸಮಯದಲ್ಲಿ ಇಲ್ಲಿ ಹೋಗುವಾಗ ತುಂಬ ಅನಾಹುತ ಆಗುವಂತಹ ಪರಿಸ್ಥಿತಿಯಲ್ಲಿದೆ. ರಾತ್ರಿ ಸಮಯದಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಎದುರುಗಡೆಯಿಂದ ಲೈಟ್ ಬರ್ತಾ ಇದೆ, ಲೈಟಲ್ಲಿ ಟೂ ವೀಲರಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ. ಅದು ಅಲ್ಲದೆ ನಮ್ಮ ಉಳ್ಳಾಲ ಪರಿಸರ, ಉಳ್ಳಾಲ ಪರಿಸರ ಅಂದರೆ ನಮ್ಮ ಸ್ಪೀಕರ್ UT Khader ಅವರು ಒಂದು ನಮ್ಮ ಸ್ಪೀಕರ್ ಹುದ್ದೆಯಲ್ಲಿರುವಂತಹ ಒಂದು ಶಾಸಕರು, ಅದೇ ಉಳ್ಳಾಲ ಪರಿಸರದವರು. ಅವರ ಈ ಪರಿಸರದಲ್ಲಿ ಇಂತಹ ಒಂದು ರೋಡಿನಲ್ಲಿ ಇಂತಹ ಒಂದು ಅನಾಹುತವಾಗಿ ಜೀವ ಹೋದರೆ ಇದಕ್ಕೆ ಯಾರು ಕಾರಣಕರ್ತರು ಅಂತೇಳಿ ನಾವೇ ಚಿಂತಿಸಬೇಕು ಸರ್. ಇಲ್ಲಿ ಪೊಲೀಸ್ನವರು ಅವರು ಫೈನ್ ಹಾಕ್ತಾರೆ, ಅವರು ಫೈನ್ ಹಾಕ್ಲಿ, ಬಟ್ ಅವರು ರೋಡ್ ನೋಡಿ ಫೈನ್ ಹಾಕಬೇಕು. ಇವತ್ತು ಜೀವ ಹೋದ ಸ್ಥಳದಲ್ಲಿ ಅಲ್ಲಿಯೂ ಫೈನ್ ಹಾಕಿದ್ದಾರೆ. ಎಲ್ಲ ನಾಗರಿಕರು ಇದ್ದಾರೆ, ಎಲ್ಲರೂ ನೋಡಿದ್ದಾರೆ. ಇಲ್ಲಿ ಅವರು ರೋಡ್ ನೋಡುದಿಲ್ಲ, ಅವರು ನೋಡುದು ಯಾರಾದರೂ ಬರ್ತಾರಂತೇಳಿ ಅವರಿಗೆ ಕೇಸ್ ಹಾಕ್ಲಿಕ್ಕೆ. ಈಗ ನಮಗೆ ಗೊತ್ತಾಗ್ತಾ ಇಲ್ಲ. ಈಗ ನೋಡಿ, ಒಂದು ಅನಾಹುತ ಆಗಿ ಒಂದು ಅಮಾಯಕ ಜೀವ ಬಲಿಯಾಗಿದೆ.
ಯಾನಪ್ಪ ದೇರ್ಲಕಟ್ಟೆಯಿಂದ ತೊಕ್ಕೊಟ್ಟು ತನಕ ದಿವಸ ಸಾವಿರಾರು ಆಕ್ಸಿಡೆಂಟ್ ಆಗ್ತಾ ಇದೆ. ಅಲ್ಲಿ ಸ್ಟೂಡೆಂಟ್ನವರು ಸ್ಕಿಡ್ ಆಗಿ ರಾತ್ರಿ ಬೀಳ್ತಾ ಇದ್ದಾರೆ. ಯಾರು ಅದರ ಬಗ್ಗೆ ಇದು ಮಾಡುವುದಿಲ್ಲ. ಇದಕ್ಕೆ ಹೀಗೆ ಒಂದು ಜೀವ ಹೋದಕ್ಕೆ ಯಾರು ಹೊಣೆ ಮಾಡುದು? ಯಾರ ಹೊಣೆ ಇದು? ಇಲ್ಲಿ ಅದಲ್ಲದೆ ನಾಲ್ಕೈದು ಮೆಡಿಕಲ್ ಕಾಲೇಜ್ ಇದೆ ಇಲ್ಲಿ ಈ ಕ್ಷೇತ್ರದಲ್ಲಿ. ಇಡೀ ಬೆಳಿಗ್ಗೆ ಫುಲ್ ಬ್ಲಾಕ್ ಆಗುತ್ತೆ ರೋಡೆಲ್ಲ. ಅಂಥ ರೋಡ್ ಈ ಥರ ಇದೆ. ಎಷ್ಟು ದಿವಸ ಆಯ್ತು ಇದು? ಫೈನ್ ಬೇಕಾದಷ್ಟು ಹಾಕ್ತಾರೆ. ಇದಕ್ಕೆ ಯಾರು ಹೊಣೆ? ಯಾರು? ಒಂದು ಜೀವಕ್ಕೆ ಹೊಣೆ ಯಾರು? ಇದನ್ನು ಕೇಳೋರು ಯಾರು ಇಲ್ಲ. ಕೋರ್ಟ್ ಕೇಳಲಿಕ್ಕೆ ಬರ್ತಾರೆ.
ತೊಕ್ಕೋಟಿಂದ ಮುಡಿಪುವರೆಗೆ ಟೋಲ್ ಮುಕ್ತ ಪ್ರದೇಶ ಅಂತ ಖಾದರ್ ಅವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆದರೆ ಇಲ್ಲಿಂದ ನಮಗೆ ದೇರ್ಲಾಟೆ ಹೋಗುವವರೆಗೆ ಎಷ್ಟು ಪೊಲೀಸ್ ಅವರುಂಟಲ್ಲ, ದಿನನಿತ್ಯ ತೊಂದರೆ ಕೊಡ್ತಾರೆ. ಮತ್ತು ಇದೇ ಜಾಗದಲ್ಲಿ ದಿನನಿತ್ಯ ಬ್ಲಾಕ್ ಮಾಡಿ ಕೇಸ್ ಹಾಕ್ತಾರೆ. ಮತ್ತು ಘಟನೆ ನಡೆದು ಒಂದು ಅರ್ಧ ಗಂಟೆ ಯಾವುದೇ ಒಂದು ರೆಸ್ಪಾನ್ಸ್ ಇಲ್ಲ, ಪೊಲೀಸ್ ಅವ್ರದ್ದಿಲ್ಲ, ಯಾರ್ದಿಲ್ಲ. ಮತ್ತೆ ಒಂದು ಆ್ಯಂಬುಲೆನ್ಸ್ ಬಂತು, ಅವ್ರು ಹೇಳ್ತಾರೆ ನಮ್ಮ ಲಿಮಿಟಿಗೆ ಬರಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಆ್ಯಂಬುಲೆನ್ಸ್ 108 ಯಾರಿಗಿರುವುದು? ಬಡವರಿಗೆ ಇಲ್ಲದ ಆ್ಯಂಬುಲೆನ್ಸ್ ಇವ್ರದ್ದು? ಮತ್ತೆ ಪೊಲೀಸ್ ಅವರು ಬಂದು ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ಯಾರ ಹತ್ರ ಮಾತಾಡೋದು? ಯಾರೊಂದು ಮತ್ತೊಂದು ಹೇಳ್ತಾರೆ ಗವರ್ನರ್ ಬಂದು ಪ್ರೊಟೆಕ್ಷನ್ ಅಲ್ಲಿ ಉಂಟು ಅಂತ. ಬಡವರ ಜೀವಕ್ಕೆ ಬೆಲೆ ಇಲ್ವಾ ಅಂತ ಕೇಳುದು ನಾವು. ಇದು ದಿನನಿತ್ಯ ಆಗುವಂತ, ಇಲ್ಲಿ ದಿನಕ್ಕೆ ಒಂದು ನಾಲ್ಕೈದು ಆಕ್ಸಿಡೆಂಟ್ ಆಗೇ ಆಗ್ತದೆ. ಇವತ್ತು ಅವರಿಗೆ ಆದ ಪರಿಸ್ಥಿತಿ ನಾಳೆ ನನಗೂ ಬರ್ಬೋದು. ನಾನು ಟೂ ವೀಲರಲ್ಲಿ ಹೋಗುವವನೇ. ಯಾರು ಜವಾಬ್ದಾರಿ ಇದಕ್ಕೆ? ಹೊಣೆ ಯಾರು?
ಎಲ್ಲ ಇಲ್ಲಿ ಸಚಿವರು ಯಾರು ಬರಬೇಕಾದ್ರೆ ನೀವು ಇಲ್ಲಿ ಬಂದು ನೋಡಿ, ರೋಡ್ ಅರ್ಧ ಗಂಟೆಯಲ್ಲಿ ಫಿನಿಶ್ ಮಾಡಿಬಿಡ್ತಾರೆ ರೋಡೆಲ್ಲ. ಅವರಿಗೋಸ್ಕರ ಜನಸಾಮಾನ್ಯರಿಗೆ ಬೆಲೆ ಇಲ್ಲ, ಗೊತ್ತಾಯ್ತಾ? ಬೇಡ, ನಾಳೆ ಇದೇ ಹೊತ್ತಿಗೆ ನೀವು ಬನ್ನಿ, ಈ ರೋಡ್ ಸರಿ ಆಗ್ತದೆ. ನಾಳೆ ಬೆಳಿಗ್ಗೆ ಬಂದು ಸರಿ ಮಾಡ್ತಾರೆ, ರಾತ್ರಿ ಮಾಡ್ತಾರೆ ಅವ್ರ ಜನ. ಈಗ ಅವ್ರದ್ದು ಯಾರು ಇಲ್ಲ ಕೇಳಲಿಕ್ಕೆ.
ಖಾಲಿ ಅವರುಂಟಲ್ಲ ಹಾಕುವ ಇಲ್ಲಿದು ಫೈನ್ ಕಲೆಕ್ಟ್ ಮಾಡಿದ ಹಣದಲ್ಲಿ ಉಂಟಲ್ಲ ಇಲ್ಲಿ ರೋಡ್ ರಿಪೇರಿ ಮಾಡ್ಬೋದು. ಅಷ್ಟು ಹಣ ಇಲ್ಲಿ ಕಲೆಕ್ಷನ್ ಮಾಡ್ತಾರೆ, ಅಷ್ಟು ಸಾಕು. ಒಂದು ಫೈನ್ ಹಾಕುವ ರೀತಿ ಉಂಟು, ಗೌರ್ಮೆಂಟ್ ರೂಲ್ಸ್ ಉಂಟು. ಎಲ್ಲಿ ಅವರಿಗೆ ಪ್ಲೇಸ್ ಉಂಟು ಅಲ್ಲಿ ಹಾಕಬೇಕು. ಇದು ಏನಿಲ್ಲ, ಈ ಸಿಂಗಲ್ ರೋಡ್ ರಸ್ತೆ ಯಾವಾಗ ನೋಡಿದ್ರು ಬ್ಲಾಕ್ ಇರ್ತದೆ, ಅಲ್ಲಿ ಬಂದು ಫೈನ್ ಹಾಕುದಂತೆ. ಮತ್ತೆ ಇಲ್ಲಿ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 4 ಹಾಸ್ಪಿಟಲ್ ಉಂಟು, ಎಷ್ಟು ದಿನನಿತ್ಯ ಆಂಬುಲೆನ್ಸ್ ಹೋಗ್ತದೆ. ಇದು ರಸ್ತೆ, ಅದು ಇಷ್ಟಿಷ್ಟು ದೊಡ್ಡ ಗುಂಡಿ ಇರುವುದು, ಅವರಿಗೆ ಕಣ್ಣು ಕಾಣುದಿಲ್ವಾ?
ಒಂದು 2 ಗಂಟೆ ಮುಂಚೆ ಇಲ್ಲಿ ಗಾಡಿಯಲ್ಲಿ ಬರ್ತಾ ಇರುವಾಗ ಸ್ಕಿಡ್ ಆಗಿ ಬಿದ್ದರು. ಆವಾಗ ಇವರು ಟ್ಯಾಂಕರ್ ಅವನು ಹತ್ತಿಸಿಕೊಂಡು ಹೋಗಿದೆ. ತಲೆ ಮೇಲೆ ಫಸ್ಟ್ ಟೈರ್ ಬಿತ್ತು, ಸೆಕೆಂಡ್ ಟೈರ್ ಬೀಳುವಾಗ ಇವನು ಹತ್ತಿ ಹೋಗಿದೆ. ಇವನು ಓಡಿಕೊಂಡು ಹೋದ, ಗಾಡಿ ತಗೊಂಡು ಹೋಗಿ ಹೋದ. ಮತ್ತೆ 2 ಗಂಟೆ ತನಕ ಯಾವುದೇ ಆಂಬುಲೆನ್ಸ್ ಬರಲಿಲ್ಲ. ಇದ್ದು 108 ಆಂಬುಲೆನ್ಸ್ ಬಂದು ಇಲ್ಲಿಂದ ಅವರಿಗೆ ತೆಗಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಬಿಟ್ಟು ಹೋದ್ರು. 108 ಇಲ್ಲಿ ಬಂದು ಪೊಲೀಸ್ ಅವರು ಫುಲ್ಲು ಇಲ್ಲಿ ನಿಂತೇ ಫೈನ್ ಹಾಕ್ತಾರೆ. ಯಾವುದೇ ಒಂದು ಸಮಸ್ಯೆಗೆ ಪರಿಹಾರ ಮಾಡುವುದಿಲ್ಲ ಇವರು. ಒಂದು 3 ವರ್ಷಕ್ಕಿಂತ ಹೀಗೇನೆ ಇದೆ. ಇವರು ಹೇಳ್ತಾರೆ ರೋಡ್ ಸರಿ ಮಾಡ್ತಾರೆ ಸರಿ ಮಾಡ್ತಾರೆ, ಯಾವಾಗ ಮಾಡುದಂತ ಗೊತ್ತಿಲ್ಲ. ಖಾಲಿ ಇದೇ ಮಾಡುದು, ಜಲ್ಲಿ ಹಾಕ್ತಾರೆ ಹೋಗ್ತಾರೆ, ಜಲ್ಲಿ ಹಾಕ್ತಾರೆ ಹೋಗ್ತಾರೆ, ಅದೇ ಮಾಡುದು, ಮತ್ತೆ ಏನು ಮಾಡಲಿಲ್ಲ ಇವರು. ಒಂದು ರೋಡ್ ಸಹ ಸರಿ ಮಾಡಲಿಲ್ಲ ಇವತ್ತುವರೆಗೂ. UT Khader Saheb ತಕ್ಷಣ ಆಕ್ಷನ್ ತೆಗಿಬೇಕಲ್ಲ, ಇದಕ್ಕೆ ಏನೊಂದು ಪರಿಹಾರನೇ ಇಲ್ಲ. ಖಾಲಿ ಇದೇ ಮಾಡುದು, ಹೋಗುದು. ಅವರು ಹೋಗುವಾಗ ಎಲ್ಲ ಪ್ಯಾಚ್ ವರ್ಕ್ ಮಾಡ್ತಾರೆ, ಅವರು ಬರುವಾಗ ಪ್ಯಾಚ್ ವರ್ಕ್ ಮಾಡ್ತಾರೆ. ಸಾಮಾನ್ಯ ಜನರು ಹೋಗುವಾಗ ಏನೂ ಇಲ್ಲ.
ಈ ರೋಡ್ನಲ್ಲಿ ಈ ಥರ ಡ್ಯಾಮೇಜ್ ಆಗ್ತಾ ಉಂಟು. ಇದು ಇವತ್ತು ನಿನ್ನೆದು ಏನಲ್ಲ ಸಮಸ್ಯೆ, ಇದು ವರ್ಷಂಪ್ರತಿ ಈ ಥರ ಆಗ್ತಾ ಉಂಟು. ಡೈಲಿ 1-2 ಜನ ಬೀಳ್ತಾ ಇದ್ದಾರೆ. ಆದರೂ ಸಹ ಯಾರು ಇದನ್ನು ಗಮನಕ್ಕೆ ತೆಗೆಯುವುದಿಲ್ಲ. ಇದಕ್ಕೆ ಒಂದು ಸೂಕ್ತ ಪರಿಹಾರವನ್ನು ಈ ಹೈವೇ ಡಿಪಾರ್ಟ್ಮೆಂಟ್ನವರು ಅದಕ್ಕೆ ತಕ್ಕದಾದ ಒಂದು ಪರಿಹಾರ ಕಂಡು ಹಿಡಿಯಬೇಕಂತ ಹೇಳಿ ಈ ಮೂಲಕ ನಾವು ವಿನಂತಿಸುತ್ತೇವೆ.
ಈ ಊರಿನ ಶಾಸಕರು ಸ್ಪೀಕರ್ ಆಗಿದ್ದಾರೆ, ಆದ್ರೆ ಅವರ ಹಣೆ ಬರಕ್ಕೆ ಈ ರಸ್ತೆಯನ್ನು ಸರಿ ಮಾಡ್ಲಿಕ್ಕೆ ಆಗ್ಲಿಲ್ಲ.
500 ಕೋಟಿಯ ಬಜೆಟ್ ಅನ್ನ ಇಡೀ ಅಭಿವೃದ್ಧಿಯನ್ನ ಅಭಿವೃದ್ಧಿ ಅಧಿಕಾರ ಅನ್ನುವಂಥ ರೀತಿಯಲ್ಲಿ ದೊಡ್ಡ ದೊಡ್ಡ ಪ್ರಚಾರದ ಮಾತುಗಳನ್ನಾಡಿ UT Khader ಅವರನ್ನು UT Khader ರಸ್ತೆ ಕೆಲಸ ಮಾಡಿದ್ರು. ಆದ್ರೆ ಆ ರಸ್ತೆ ಕೇವಲ ಪ್ಲೆಸ್ಗಾಗಿ UT Khader ಅವರ ಮಾತಿನಲ್ಲಿ ಮಾತ್ರ ಇದೆ.
ಈ ಊರಿನ ಜನರ ಶಾಪ ನಿಮಗೆ ತಟ್ಟದೆ ಬಿಡೋದಿಲ್ಲ.
UT Khader ಅವರು ನಾನು ಮಾಡಿದ್ದೆ, ಆನೆ ನಡೆದಿದ್ದೆ ದಾರಿ ಅನ್ನುವಂಥ ರೀತಿಯಲ್ಲಿ ಮಾಡಿದ ಕ್ರಮವಾಗಿ ಇವತ್ತು ಒಂದು ಜೀವ ಬಲಿಯಾಗಿದೆ.
ಅಭಿವೃದ್ಧಿ ಅಭಿವೃದ್ಧಿ ಬಾಯಲ್ಲಿ ಮಾತ್ರ, ಆದ್ರೆ ಈ ರಸ್ತೆಯನ್ನು ನೋಡುವ ಗೊತ್ತಾಗುತ್ತೆ ನಿಮ್ಮ ಕ್ಷೇತ್ರದ ಹಣೆ ಬರ ಏನು ಅಂತ ಹೇಳಿ.
ಸಂಜೆ ಹೋಗಿ ದುಡಿಲಿಕ್ಕೆ ಹೋದಂತ ವ್ಯಕ್ತಿ ವಾಪಸ್ ಬರ್ತೇನೆ ಅನ್ನುವಂತ ಖಾತ್ರಿ ಈ ರಸ್ತೆಯಲ್ಲಿ ಇಲ್ಲ. ಆದ್ರೆ UT Khader ಅವರು ಇದೇ ರಸ್ತೆಯಲ್ಲಿ ಯಾರ್ದು ಮದುವೆ ಆದ್ರೆ ಮರಣ ಆದ್ರೆ ಹೋಗ್ತಾರೆ, ಆದ್ರೆ ಈ ರಸ್ತೆಯನ್ನ ಒಂದು ರಿಪೇರಿ ಮಾಡುವಂತ ಕೆಲಸಕ್ಕೆ ಹೋಗ್ತಾ ಇಲ್ಲ.
ಧಿಕ್ಕಾರ, ಧಿಕ್ಕಾರ. ನಿತ್ಯವೂ ನಡೆಯುತ್ತಲಿದ್ದು, ಕಣ್ಣು ಇದ್ದು ಕುರುಡರಂತೆ.
ಏನೊಂದು ಮಹಿಳೆ ಈ ರಸ್ತೆಯ ಅವ್ಯವಸ್ಥೆಯಿಂದಾಗಿ ಪ್ರಾಣವನ್ನ ಕಳೆದುಕೊಂಡಿರ್ತಕ್ಕಂತ ಒಂದು ನೋವಿನ ಸಂಗತಿಯನ್ನ ನಾವು ಇವತ್ತು ಕೇಳಿದ್ದೇವೆ. ಯಾಕೆ ಈ ರೀತಿ ಏನು ಅಭಿವೃದ್ಧಿಯ ಬಗ್ಗೆ ಭಾರಿ ಬಡಾಯಿ ಕೊಚ್ಕೊಳ್ತಕ್ಕಂತ UT Khader ಈ ಊರಿನ ಶಾಸಕರು ಸ್ಪೀಕರ್ ಆಗಿದ್ದಾರೆ. ಆದ್ರೆ ಅವರ ಹಣೆ ಬರಕ್ಕೆ ಈ ರಸ್ತೆಯನ್ನು ಸರಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ನೋಡಿ ಅವಸ್ಥೆ. ಈ ಹೊತ್ತಿನಲ್ಲಿ ಎಂತ ಪ್ರಮುಖ ರಸ್ತೆ ಅಂದ್ರೆ ಈ ರಸ್ತೆ ಈ ಹೊತ್ತಿನಲ್ಲೂ ಕೂಡ ಇಷ್ಟು ವಾಹನಗಳು ಆ ಕಡೆ ಈ ಕಡೆ ಹೋಗ್ತಾ ಇದೆ. ಹಾಗಿರುವಾಗ ಈ ರಸ್ತೆಯನ್ನ ಯಾಕೆ ಸರಿ ಮಾಡ್ಲಿಕ್ಕೆ ಆಗ್ಲಿಲ್ಲ? ಇವತ್ತು ಒಂದು ಜೀವ ಹೋದದ್ದಲ್ಲ, ಎಷ್ಟೋ ಜೀವಗಳು ಇವತ್ತು ಹೋಗ್ತಕ್ಕಂತ ಪ್ರಸಂಗ ಇವತ್ತು ಆಗ್ತಾ ಇದೆ. ರಸ್ತೆ ಅಂದ್ರೆ ಈ ರಸ್ತೆ ಈ ಹೊತ್ತಿನಲ್ಲೂ ಕೂಡ ಇಷ್ಟು ವಾಹನಗಳು ಆ ಕಡೆ ಈ ಕಡೆ ಹೋಗ್ತಾ ಇದೆ. ಹಾಗಿರುವಾಗ ಈ ರಸ್ತೆಯನ್ನ ಯಾಕೆ ಸರಿ ಮಾಡ್ಲಿಕ್ಕೆ ಆಗ್ಲಿಲ್ಲ? ಇವತ್ತು ಒಂದು ಜೀವ ಹೋದದ್ದಲ್ಲ, ಎಷ್ಟೋ ಜೀವಗಳು ಇವತ್ತು ಹೋಗ್ತಕ್ಕಂತ ಪ್ರಸಂಗ ಇವತ್ತು ಆಗ್ತಾ ಇದೆ. ನೋಡಿ ಏನ್ ಮಾಡ್ತಾ ಇದ್ದಾರೆ, ಅಭಿವೃದ್ಧಿಯ ಸರ್ದಾರಂತೆ. ಇವರ ಮುಖಕ್ಕೆ ಎಷ್ಟು ಬೆಂಕಿ ಹಾಕ, ಏನು ಅಭಿವೃದ್ಧಿ? ಈ ರಸ್ತೆಯನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ನೋಡಿ ನಮ್ಮ ತೊಕ್ಕೊಟ್ಟು ಪೇಟೆ ಎಷ್ಟು ಸುಂದರವಾದಂತ ಪೇಟೆಯನ್ನ ಎಷ್ಟು ಹಾಳು ಮಾಡಿಬಿಟ್ರು. ಅಲ್ಲಿ ಜನರಿಗೆ ಆ ಫ್ಲೈಓವರ್ ಆಗಿದೆ, ಏನು ಸರ್ವಿಸ್ ರೋಡ್ ಸರಿಯಾಗಿಲ್ಲ. ಆ ಜಾಗದಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಮಹಿಳೆಯರು, ವೃದ್ಧರು ರಸ್ತೆಯನ್ನ ದಾಟ್ಲಿಕ್ಕೆ ಆಗ್ತಾ ಇಲ್ಲ. ಏನೊಂದು ವ್ಯವಸ್ಥೆ ಇಲ್ಲ. ಒಂದು ವಾಹನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನೊಂದು ನೋಡಿ ವಿಪರ್ಯಾಸ, ಏನಿವರು ಉಳ್ಳಾಲ, ಉಳ್ಳಾಲ ಅಂತ ಹೆಸರಿಗೆ ಎಷ್ಟು ಗೌರವ ಇದೆ. ಆ ಉಳ್ಳಾಲ ಊರಿಗೆ ಹೋಗ್ಲಿಕ್ಕೆ ಸರಿಯಾದ ರಸ್ತೆ ಇದೆಯಾ? ಇವತ್ತು ಮಂಗಳೂರಿನಿಂದ ಬರ್ಬೇಕಾದ್ರೆ ಅವರು ಫ್ಲೈಓವರ್ನ ಮೇಲ್ಗಡೆ ಹೋಗಿ ಅಲ್ಲಿ ಎದುರು ಹೋಗಿ ಅಲ್ಲಿ ತಿರುಗಿ ವಾಪಸ್ ಬರಬೇಕೇ ಹೊರತು ಸರಿಯಾದಂತ ವ್ಯವಸ್ಥೆ ಇಲ್ಲ. ಏನಾಗಿದೆ, ಕಳೆದ ಕೆಲವು ವರ್ಷದ ಹಿಂದೆ ಬಜಾಲ್ನ ಯುವ ಜೋಡಿ ಮದುವೆಯಾಗಿ ಏನು ಕೆಲವೇ ತಿಂಗಳಾದಷ್ಟೇ ಅಲ್ಲಿ ರಸ್ತೆ ದಾಟುವಾಗ ಅವರು ದುರ್ಮರಣಕ್ಕೆ ಒಳಗಾಗಿರ್ತಕ್ಕ ನಾವು ಕಾಣ್ತಾ ಇದ್ದೇವೆ. ಆದ್ರಿಂದ ಈ ತೊಕ್ಕೊಟ್ಟು ಜಂಬುಗುಡ್ಡೆ ರಸ್ತೆ ವ್ಯವಸ್ಥೆ ಅಥವಾ ಒಟ್ಟು ಈ ನಗರದ ಅವ್ಯವಸ್ಥೆಯಿಂದಾಗಿ ಎಷ್ಟೋ ಪ್ರಾಣಗಳು ಬಲಿಯಾಗ್ತಾ ಇದೆ. ಆದರೆ ಇಲ್ಲಿನ ಶಾಸಕರಿಗೆ ಅದು ಬಿದ್ದೇ ಹೋಗಿಲ್ಲ, ಊರೂರು ಸುತ್ತಾ ಇದ್ದಾರೆ. ನೆನಪಿಡಿ UT Khader ಅವರೇ, ಈ ಊರಿನ ಜನರ ಶಾಪ ನಿಮಗೆ ತಟ್ಟದೆ ಬಿಡೋದಿಲ್ಲ, ಶಾಪ ತಟ್ಟದೆ ಬಿಡೋದಿಲ್ಲ.
ನೀವು ಏನು ಎಂತ ಒಂದು ನೀಚ ಕೃತ್ಯವನ್ನ ಮಾಡ್ತಾ ಇದ್ದೀರಿ. ಈ ಉಳ್ಳಾಲ ಈ ಊರು ಸೌಹಾರ್ದತೆಯ ತಾಣ. ನೀವೇನ್ ಮಾಡ್ತಾ ಇದ್ದೀರಿ? ನೀವೊಂದು ಕಾಂಗ್ರೆಸ್ ಪಕ್ಷದ ಚಿಹ್ನೆಯಲ್ಲಿ ಗೆದ್ದು ಬಂದಿರತಕ್ಕಂಥವ್ರು, ನೀವು ಬಿಜೆಪಿಯ ಜೊತೆ ನೀಚ ಕೃತ್ಯವನ್ನ ಮಾಡ್ತಾ ಇದ್ದೀರಿ. ಈ ಉಳ್ಳಾಲ ಈ ಊರು ಸೌಹಾರ್ದತೆಯ ತಾಣ. ನೀವೇನ್ ಮಾಡ್ತಾ ಇದ್ದೀರಿ? ನೀವೊಂದು ಕಾಂಗ್ರೆಸ್ ಪಕ್ಷದ ಚಿಹ್ನೆಯಲ್ಲಿ ಗೆದ್ದು ಬಂದಿರತಕ್ಕಂಥವ್ರು, ನೀವು ಬಿಜೆಪಿಯ ಜೊತೆ ಚಕ್ಕಂದಾಡಿಕೊಂಡು ಏನೆಲ್ಲ ಕಿತಾಪತಿ ಮಾಡ್ತಾ ಇದ್ದೀರ ಅಂತ ಗೊತ್ತು. ಅಭಿವೃದ್ಧಿ ಅಭಿವೃದ್ಧಿ ಬಾಯಲ್ಲಿ ಮಾತ್ರ, ಆದ್ರೆ ಈ ರಸ್ತೆಯನ್ನು ನೋಡುವ ಗೊತ್ತಾಗುತ್ತೆ ನಿಮ್ಮ ಕ್ಷೇತ್ರದ ಹಣೆ ಬರ ಏನು ಅಂತೇಳಿ. ಆದ್ದರಿಂದ ನಾವು ಹೇಳೋದಿಷ್ಟೇ, ನಿಮ್ಮ ಈ ನಾಟಕಕ್ಕೆ ಏನು ಅಂತಿಮ ಚುಕ್ಕೆಯನ್ನ ಈ ಕ್ಷೇತ್ರದ ಜನ ಖಂಡಿತ ಇಡ್ತಾರೆ. ನಮ್ಗೆ ಇದು ಆದಷ್ಟು ಬೇಗ ಈ ರಸ್ತೆ ಸರಿಯಾಗದೇ ಇದ್ರೆ ಖಂಡಿತಕ್ಕೂ ಕೂಡ ನೀವು ಹೋಗುವ ಕಾರ್ಯಕ್ರಮಕ್ಕೆ ಕಪ್ಪು ಬಾವುಟ ಪ್ರದರ್ಶನ ಮಾಡೇ ಮಾಡ್ತೀವಿ. ಆದ್ರಿಂದ ನಮ್ಮ ಎಚ್ಚರಿಕೆಯನ್ನ ನೀವು ನಗಣ್ಯ ಮಾಡಬೇಡಿ.
ಈ ಒಂದು ಏನು ಸಂಜೆಯ ಹೊತ್ತಿಗೆ ಈ ಒಂದು ರಸ್ತೆಯಲ್ಲಿ ಟೋಲ್ ಮುಕ್ತ ಅನ್ನುವಂತ ಬ್ಯಾನರ್ಗಳನ್ನು ಹಾಕಿ ಕೋಟಿ ಖರ್ಚನ್ನ ಮಾಡಿ ಆ ದುಡ್ಡನ್ನ ಲೂಟಿ ಮಾಡಿ ಈ ಒಂದು ರಸ್ತೆಯನ್ನ ನಿರ್ಮಾಣ ಮಾಡಿ ಈ ಒಂದು ರಸ್ತೆಯಲ್ಲಿ ಅಪಘಾತ ಮಾಡುವಂತ ದುಸ್ಥಿತಿಗೆ ಈ ರಸ್ತೆಯನ್ನು ತಲುಪಿಸಿ ಒಂದು 2 ವರ್ಷದ ಹಿಂದೆ ಪ್ರತಿಯೊಂದು ಪ್ರದೇಶದಲ್ಲಿಯೂ ಕೂಡ ಅಲ್ಲಲ್ಲಿ ಟೋಲ್ ಮುಕ್ತ ರಸ್ತೆ ಅನ್ನುವಂತ ಬ್ಯಾನರ್ಗಳನ್ನು ಹಾಕಿ UT Khader ಅವರ ದೊಡ್ಡ ಕಟೌಟ್ಗಳನ್ನು ಹಾಕಿ ಒಂದು ಫ್ಲೆಕ್ಸ್ಗಳನ್ನು ನಾವು ಕಾಣಿದ್ದೇವೆ. ಆದ್ರೆ ಆ ರಸ್ತೆಯ ಬಾಳಿಕೆ ಕೇವಲ 2 ವರ್ಷ, ಒಂದೇ ವರ್ಷಕ್ಕೆ ಬಾಳಿಕೆ ಬಂದಿರುವಂತದ್ದು ನಮ್ಗೆ ಗೊತ್ತಿದೆ. ಕಳೆದ ವರ್ಷವೂ ಕೂಡ ಈ ಒಂದು ಚೆಂಬುಗುಡ್ಡೆಯಿಂದ ಎನಪಯವರೆಗಿನ ರಸ್ತೆಯಲ್ಲಿ ಗುಂಡಿ ಬಿದ್ದಂತ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿಯೂ ಕೂಡ DYFI ಎಚ್ಚರಿಕೆಯನ್ನ ನೀಡಿ ಒಂದು ತೇಪೆಯನ್ನ ಹಚ್ಚುವಂತ ಕೆಲಸವನ್ನ PWD ಇಲಾಖೆ ಮಾಡಿತ್ತು. ಆ ಸಂದರ್ಭದಲ್ಲಿಯೂ ಕೂಡ ಸರಿಯಾದಂತ ಒಂದು ಗುಣಮಟ್ಟದ ರಸ್ತೆ ಡಾಮರೀಕರಣ ಮಾಡುವಂತ ಪ್ರಯತ್ನ ಕೂಡ ಮಾಡಲಿಲ್ಲ. ಅದೇ ರೀತಿ ಈ ಒಂದು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿ ಅಸಮರ್ಪಕವಾದಂತ ರೀತಿಯಲ್ಲಿ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ರಸ್ತೆ ಪ್ರಾರಂಭದಲ್ಲಿ UT Khader ಅವರು ಘೋಷಣೆ ಮಾಡಿದ್ರು, ತೊಕ್ಕೊಟ್ಟಿನಿಂದ ಮೆಲ್ಕರವರೆಗೆ ನಾವು ರಸ್ತೆಯನ್ನು ಅಭಿವೃದ್ಧಿ ಮಾಡ್ತೇವೆ, 500 ಕೋಟಿಯ ಬಜೆಟ್ ಅನ್ನ ಇಡೀ ಅಭಿವೃದ್ಧಿ ಹರಿಕಾರ ಅನ್ನುವಂತ ರೀತಿಯಲ್ಲಿ ದೊಡ್ಡ ದೊಡ್ಡ ಪ್ರಚಾರದ ಮಾತುಗಳನ್ನಾಡಿ UT Khader ಅವರನ್ನು UT Khader ರಸ್ತೆ ಕೆಲಸವನ್ನು ಮಾಡಿದ್ರು. ಆದ್ರೆ ಆ ರಸ್ತೆ ಕೇವಲ ಪ್ಲೆಸ್ಗಾಗಿ UT Khader ಅವರ ಮಾತಿನಲ್ಲಿ ಮಾತ್ರ ಇದೆ. ಈ ಒಂದು 2 ವರ್ಷ ಕಳೆದರೂ ಕೂಡ ಆ ರಸ್ತೆಯನ್ನ ಸಮರ್ಪಕವಾಗಿ ಪೂರ್ಣಗೊಳಿಸಲಿಕ್ಕೆ ತೊಕ್ಕೊಟ್ಟಿನಿಂದ ಚೆಂಬುಗಡವರೆಗೆ ಗುಂಡಿಗಳಲ್ಲಿ ದಾಟಿ, ರಸ್ತೆಯನ್ನು ದಾಟಿ ಜನರು ಹೋಗುವಂತ ಪರಿಸ್ಥಿತಿ ಇದೆ. ಈ ಹಿಂದೆ ಕೂಡ ಡಿವೈಎಫ್ ಎಚ್ಚರಿಕೆಯನ್ನು ನೀಡಿತ್ತು. ಪೋಸ್ಟರ್ ಅಭಿಯಾನದ ಮುಖಾಂತರ ರಸ್ತೆಯನ್ನ ದುರಸ್ತಿ ಮಾಡುವಂತ ಎಚ್ಚರಿಕೆ ಮಾಡಬೇಕನ್ನುವಂತ ಬೇಡಿಕೆಯನ್ನು ಇಟ್ಟಿತ್ತು. ಆದ್ರೆ ಅದಕ್ಕೆ ಯಾವುದೇ ರೀತಿಯ ಒಂದು ಆಸ್ಪದವನ್ನ, ಬೇಡಿಕೆಯನ್ನ ಮನ್ನಣೆ ಕೊಡದೆ UT Khader ಅವರು ನಾನು ಮಾಡಿದ್ದೆ, ಆನೆ ನಡೆದಿದ್ದೆ ದಾರಿ ಅನ್ನುವಂಥ ರೀತಿಯಲ್ಲಿ ಮಾಡಿದ ಕ್ರಮವಾಗಿ ಇವತ್ತು ಒಂದು ಜೀವ ಬಲಿಯಾಗಿದೆ. ನಮ್ಮ ಪ್ರತಿದಿನ ಹೋಗುವಂತ ಜನರಿಗೆ ಇಲ್ಲಿ ಆ ಸಮಸ್ಯೆ ಗೊತ್ತಿದೆ. ಆದ್ರೆ ಇಲ್ಲಿ ಅನೇಕ ಜನರುಗಳು, ಇಲ್ಲಿ ಇನ್ಫೋಸಿಸ್ ಇದೆ, 2-3 ಆಸ್ಪತ್ರೆಗಳಿದೆ, ಮೆಡಿಕಲ್ ಕಾಲೇಜುಗಳಿದೆ. ಉದ್ಯೋಗಕ್ಕಾಗಿ ಜನರು ಒಂದು ಬೆಳಗಿನ ಹೊತ್ತು ಹೋಗಿ ಸಂಜೆ ಹೊತ್ತು ಬರುವಂತ ಸನ್ನಿವೇಶ ಇದೆ. ವಿದ್ಯಾರ್ಥಿಗಳು ಕಾಲೇಜುಗಳಿಗೆ ಹೋಗುವಂತ ಸನ್ನಿವೇಶ ಇದೆ. ಆದ್ರೆ ಸಂಜೆ ಹೋಗಿ ದುಡಿಲಿಕ್ಕೆ ಹೋದಂತ ವ್ಯಕ್ತಿ ವಾಪಸ್ ಬರ್ತೇನೆ ಅನ್ನುವಂತ ಖಾತ್ರಿ ಈ ರಸ್ತೆಯಲ್ಲಿ ಇಲ್ಲ. ಆದ್ರೆ UT Khader ಅವರು ಇದೇ ರಸ್ತೆಯಲ್ಲಿ ಯಾರ್ದು ಮದುವೆ ಆದ್ರೆ, ಮರಣ ಆದ್ರೆ ಹೋಗ್ತಾರೆ. ಆದ್ರೆ ಈ ರಸ್ತೆಯನ್ನ ಒಂದು ರಿಪೇರಿ ಮಾಡುವಂತ ಕೆಲಸಕ್ಕೆ ಹೋಗ್ತಾ ಇಲ್ಲ. ಈ ರಸ್ತೆಯ ಬಗ್ಗೆ ಡಿವೈಎಫ್ ಎಚ್ಚರಿಕೆ ಕೊಡ್ತಾ ಇತ್ತು. PW ಇಲಾಖೆಯ ಅಧಿಕಾರಿಗೂ ಕೂಡ ನಾವು ಹೇಳಿದ್ದೇವೆ. ಆದ್ರೆ ಈ ಶಾಸಕರಾಗಿ ಮಾನ್ಯ ಶಾಸಕರು ಈ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಿತ್ತು. ಆರೋಗ್ಯ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಕಿಯೋಸ್ಕ್ ಅನ್ನು ತಂದ್ರು, ಆರೋಗ್ಯ ಕಿಯೋಸ್ಕ್ ಅನ್ನ. ಅದು ಈಗ ಗುಜರಿ ಸೇರಿದೆ. ನಂತರದ ಮಿನಿಸ್ಟರ್ ಸಂದರ್ಭದಲ್ಲಿ ಶುದ್ಧ ಕುಡಿಯುವ ನೀರಿನ ಒಂದು ಕೇಂದ್ರ ಅಂತ ಹೇಳಿ ಸ್ಥಾಪನೆ ಮಾಡಿದ್ರು, ಅದು ಕೂಡ ಗುಜರಿ ಸೇರಿದೆ. ಎಲ್ಲ ದುಡ್ಡನ್ನ ಇವರು ಕಿಸೆಗೆ ಹಾಕಿದ್ದಾರೆ. ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯ ಇಲ್ಲ. ಸಣ್ಣ ಮಟ್ಟಿನ ರಸ್ತೆ, UT ಖಾದರ್ನ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ. ಆದ್ರೆ ಒಂದು ರಸ್ತೆಯು ಕೂಡ ಮಾಡುವಂತ ಒಂದು UT ಖಾದರ್ಗೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಒಂದು ಅಸಮರ್ಪಕವಾದಂತ ರೀತಿಯಲ್ಲಿ ಒಂದು ನಾಲಾಯಕ್ಕೆ ಶಾಸಕರ ಅನ್ನುವಂತ ರೀತಿಯಲ್ಲಿ ನಾನು ಹೇಳಿಕೆ ಬಯಸ್ತೇನೆ. ಸ್ಪೀಕರ್ ಆಗಿ ಬೇರೆ ಬೇರೆ ಶಾಸಕರುಗಳ, ಸಚಿವರುಗಳ ಒಂದು ಕಳಪೆ ಗುಣಮಟ್ಟ, ಕಳಪೆ ಒಂದು ಅಧಿಕಾರವನ್ನ ಪ್ರಶ್ನೆ ಮಾಡಬೇಕಂತ ಸ್ಪೀಕರ್ ಅವರೇ ಅವರ ಒಂದು ಕ್ಷೇತ್ರದಲ್ಲಿ ಇರುವಂತ ರಸ್ತೆಯನ್ನು ನೋಡಿದ್ರೆ ಒಂದು ವಾಂತಿ ಬರುವಂತ ರೀತಿಯಲ್ಲಿದೆ. 2 ವರ್ಷದ ಹಿಂದೆ ಆರಂಭವಾದಂತ ರಸ್ತೆ ಸಂಪೂರ್ಣಗೊಳ್ತಿಲ್ಲ. ಈಗ ಸಣ್ಣ ಮಟ್ಟ ಒಂದು ಬಿಲ್ ಪಾಸ್ ಮಾಡ್ಲಿಕ್ಕೋಸ್ಕರ ಅಲ್ಲೆಲ್ಲ ಅಗೀತಾ ಇದ್ದಾರೆ. ಇದು ಕೂಡ ಒಂದು ಭ್ರಷ್ಟಾಚಾರದ ಪರಮಾವಧಿ. ಈ ಭ್ರಷ್ಟ UT ಖಾದರನ್ನ ಪ್ರಶ್ನಿಸಲಿಕ್ಕೆ ಜನರು ರೆಡಿಯಾಗಿದ್ದಾರೆ. UT Khader ಅವರೇ, ನೀವು ಮದುವೆಗೆ ಹೋದ್ರೆ ಜನರುಗಳು ಓಟ್ ಹಾಕ್ತಾರೆ. ಒಂದು ಎಲ್ರ ಬಿಜೆಪಿ ಜೊತೆ ಬ್ಯಾಲೆನ್ಸಿಂಗ್ ರಾಜಕಾರಣ ಮಾಡಿದ್ರೆ ನಾನು ಗೆಲ್ತೇನೆ ಅನ್ನುವಂತ ಒಂದು ಕನಸಿದ್ರೆ ನೀವು ಆ ಕನಸನ್ನ ಬಿಟ್ಟು ಬಿಡಿ. ಜನರು ಮುಂದಿನ ದಿನಗಳಲ್ಲಿ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತೇವೆ. ಜನರು ನಿಮ್ಗೆ ಸರಿಯಾದಂತಹ ಪಾಠವನ್ನ ಕಲಿಸ್ತಾರೆ. ಆ ರೀತಿ ಪಾಠ ಕಲಿಸುವ ಮುಂಚೆ ನೀವು ಒಂದು ಈ ರಸ್ತೆಯನ್ನ ದುರಸ್ತಿಗೊಳಿಸುವಂತ ಕಾರ್ಯ ಮಾಡಬೇಕು. ಇಲ್ದಿದ್ರೆ ನೀವು ಎಲ್ಲಿ ಕೂಡ, ಎಲ್ಲಿ ಯಾವ ಕಾರ್ಯಕ್ರಮದಲ್ಲಿ ಹೋಗ್ತೀರಿ ಅಲ್ಲಿ ಕಪ್ಪು ಬಾವುಟ ಪ್ರದರ್ಶಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ. ನಿಮ್ದು ಯಾವುದೇ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸದಂತೆ ರೀತಿ ನಾವು ಮಾಡ್ತೇವೆ.